ಇನ್ನು ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news ಏಪ್ರಿಲ್ ಎರಡರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪತ್ತೆ. ನಿಮ್ಮ guarantee news ಆನ್ ಏರ್ಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನ ಬೆಳಗ್ತಾರೆ. D C M D K Shivakumar montage play ಮಾಡ್ತಾರೆ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆ ಕೊಟ್ಟರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ಕೊಡಲಿದ್ದಾರೆ. ಇನ್ನು ಬಿಜೆಪಿ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ನಮ್ಮ guarantee news ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡ್ತಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ್ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ್ ಖಂಡ್ರೆ ಸೇರಿದಂತೆ ರಹೀಂ ಖಾನ್ ಸೇರಿ ರಾಜ್ಯದ ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ನಿಮ್ಮ guarantee news ಕಚೇರಿಗೆ ಬಂದು ಶುಭ ಹಾರೈಸ್ತಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿನ ಉದ್ಘಾಟನೆ ಮಾಡಿದ್ರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ದೂರಿ ಆರಂಭಕ್ಕೆ ಸ್ಯಾಂಡಲ್ ಸ್ಟಾರ್ಸ್ ಕೂಡ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ನ ಉದ್ಘಾಟನೆ ಮಾಡ್ತಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ತಾರೆ. ಜೊತೆಗೆ ದೊಡ್ಡ ದೊಡ್ಡ I A S ಮತ್ತು I P S ಆಫೀಸರ್ಸ್ಗಳು ಕೂಡ guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ ಎರಡು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಸರಿಯಾಗಿ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೀವಿ. ತಪ್ಪದೆ ನೋಡಿ, ನಮಗೆ ಆಶೀರ್ವಾದ ಮಾಡಿ, ನಿಮ್ಮ ಪರವಾಗಿ ನಿಂತ್ಕೊಳ್ಳೋಕೆ ಬೆಂಬಲವನ್ನ ಕೊಡಿ. ನಿರಂತರ ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರದ ಆಡಳಿತವೇ ಕಾರಣ. ಮೋದಿ ಮಾಸ್ಟರ್ ಸ್ಟ್ರೋಕ್ನಿಂದ ಜನ ಜನರ ಪರಿಸ್ಥಿತಿ ಹದಗೆಟ್ಟು ಹೋಗ್ಬಿಟ್ಟಿದೆ. ನಿರಂತರ ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರದ ಆಡಳಿತವೇ ಕಾರಣ. ಮೋದಿಯ ಮಾಸ್ಟರ್ ಸ್ಟ್ರೋಕ್ನಿಂದ ಜನರ ಪರಿಸ್ಥಿತಿ ಹದಗೆಡ್ತಾ ಇದೆ. ಹೀಗಂತ ಬೆಂಗಳೂರಿನಲ್ಲಿ ಸಚಿವ Priyank Kharge ವಾಗ್ದಾಳಿ ನಡೆಸಿದ್ದಾರೆ. ಹತ್ತು ವರ್ಷದಿಂದ ಕೇಂದ್ರ ದರವನ್ನ ಏರಿಕೆ ಮಾಡ್ತಲೇ ಬರ್ತಾ ಇದೆ. ಕೇಂದ್ರ ದರ ಏರಿಕೆ ಮಾಡೋದನ್ನ ಕಡಿಮೆ ಮಾಡಿಸಿ, ಜನಸಾಮಾನ್ಯರ ಸ್ಥಿತಿ ಹೇಗಾಗಿದೆ ಗೊತ್ತಾ? ರಾಜ್ಯ ಬಿಜೆಪಿ ನಾಯಕರ ನಾಯಕರ ವಿರುದ್ಧ Priyank Kharge ಕಿಡಿಕಾರ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ರಾಜ್ಯ ಸರ್ಕಾರ ಪ್ರೈಸ್ ಹೈಕ್ ಮಾಡ್ತಾ ಇದೆ, ಜನರಿಗೆ ಬದುಕೋಕೆ ಆಗ್ತಾ ಇಲ್ಲ, ಮುಷ್ಟಿಯಲ್ಲಿ ಅವ್ರನ್ನ ಅದುಮಿಟ್ಕೊಂಡ ರೀತಿಯಲ್ಲಿ ಜನರಿಗೆ ಉಸಿರುಗಡ್ತಾ ಇದೆ ಅಂತ ಬಿಜೆಪಿ. ಇವ್ರು ನೋಡಿದ್ರೆ ಕೇಂದ್ರದ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಪ್ರೈಸ್ ಹೈಕ್ನ ಒಂದು ಬಾಲ್ನ ಅವ್ರ ಅಂಗಳಕ್ಕೊಂದ್ಸಲ ಇವ್ರು ಹಾಕೋದು, ಇವ್ರ ಅಂಗಳಕ್ಕೋಸ್ ಒಂದ್ಸಲ ಅವ್ರು ಹಾಕೋದು, ಈ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಬೆಪ್ತಗಡಿಗಳ ಥರ ಅವ್ರನ್ನ ಹೌದಾ ಹೌದಾ ಅಂತ ಕಾಂಗ್ರೆಸ್ನವ್ರು ಹೇಳ್ದಾಗ್ಲೂ ಕೇಳ್ತಾ ಇದ್ದೀವಿ, ಹೌದಾ ಯಾರು ಬಿಜೆಪಿ ಅವ್ರು ಮಾಡಿದ್ದ ಅಂತ, ಬಿಜೆಪಿ ಅವರು ಬೆಟ್ ಮಾಡಿ ತೋರಿಸಿದಾಗ ಕಾಂಗ್ರೆಸ್ನವ್ರು ಹೈಕ್ ಮಾಡಿದ್ದ ಅಂತ ಆ ಕಡೆ ಈ ಕಡೆ ನಾವು ಕೂಡ ನೋಡ್ತಾ ಇದ್ವಿ. ಇದರ ನಡುವೆ ಬರೇ ಅನುಭವಿಸ್ತಾ ಇರೋದು ಯಾರಲ್ಲಿ? ನಾವುಗಳೇ. ಅವ್ರುಗಳ ಮಾತನ್ನೂ ಕೇಳ್ಕೊಂಡು, ಇವ್ರುಗಳ ಆರೋಪಗಳನ್ನೂ ಕೇಳಿಸ್ಕೊಂಡು, ಜೇಬನ್ನ ಖಾಲಿ ಮಾಡಿಕೊಂಡು ಖಾಲಿ ಕೈಯಲ್ಲಿ ಕುಳಿತಾರೋ ಕೂರ್ತಾ ಇರುವಂಥದ್ದು ಕೂಡ ನಾವುಗಳೇ. ಏಪ್ರಿಲ್ ಒಂದು ಫಿನಾನ್ಷಿಯಲ್ ಇಯರ್ ಆರಂಭ ಆಗ್ತಾ ಇದೆ ಇವತ್ತಿನಿಂದ. ಸೊ ಬೆಳಬೆಳಗ್ಗೆನೆ ನಿಮಗೆ ಬಿಸಿ ತಟ್ಟಿರುತ್ತೆ. ಒಂದ್ ಲೀಟರ್ ಹಾಲು ತಗೊಬರ್ತೀನಿ ಅಂದ್ರೆ ಇಲ್ಲಿ ತನಕ ಏನ್ ತಗೊಂಡು ಹೋಗ್ತಾ ಇದ್ರೆ ಅದಕ್ಕಿಂತ ಹೆಚ್ಚು ನಾಲ್ಕು ರೂಪಾಯಿ ಜಾಸ್ತಿ ತಗೊಂಡು ಹೋಗ್ಬೇಕು. ಮೊಸರಿನ ದರ ಜಾಸ್ತಿ ಆಗಿದೆ ಅಂದ್ರೆ ಬೆಳಗ್ಗೆನೆ ಅದರ ಬಿಸಿ ತಾಗಿದೆ ತುಂಬಾ ಜನಕ್ಕೆ. ನೂರಲ್ಲಿ ಎಂಬತ್ತರಿಂದ ತೊಂಬತ್ತು ಜನಕ್ಕೆ ಅದರ ಬಿಸಿ ತಾಗಿದೆ ಬೆಳಬೆಳಗ್ಗೆನೆ.
ಬರೀ ಅದಾನಿ ಅಂಬಾನಿಗಳು ನಾವು ಇವಾಗಿಂದ ಅಲ್ಲ, ಹತ್ತು ವರ್ಷದಿಂದ ಹೇಳ್ತಾ ಇದ್ದೀವಿ, ಮೋದಿಯವರ ಆರ್ಥಿಕ ನೀತಿಯಿಂದ ಸಾಮಾನ್ಯ ಜನರ ಬದುಕು ನರಕ ಆಗಿದೆ ಅಂತ. ಇವತ್ತು ಇಷ್ಟೆಲ್ಲ ಬೆಲೆ ಏರಿಕೆಗೆ ಕಾರಣ ಕೇಂದ್ರ ಸರ್ಕಾರ ಅಲ್ವಾ? ಸಾಮಾನ್ಯ ಪ್ರಜ್ಞೆ ಇಲ್ವಾ ಅವರಿಗೆ? ಈಗ ಪೆಟ್ರೋಲು ಡೀಸೆಲ್ ದರ, ಕ್ರೂಡ್ ಆಯಿಲ್ ದರ ಯಾರು ನಿಗದಿ ಮಾಡ್ತಾರೆ? ರಾಜ್ಯ ಸರ್ಕಾರ ಮಾಡುತ್ತಾ? ಹಾಂ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂದರೆ ಏನು ಗೊತ್ತಾ ಇವರಿಗೆ? ಸ್ವಲ್ಪ ಅದೆಲ್ಲ ತಿಳ್ಕೊಂಡು ಮಾತಾಡಲಿ. ಇವತ್ತು ಮೋದಿಯವರ ಮಾಸ್ಟರ್ ಸ್ಟ್ರೋಕ್ಗಳಿಂದ ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ದೇಶದ್ದು ಇವತ್ತು ಕುಸಿದೋಗಿದೆ. ಇವತ್ತು ನೀವು ಏನು ವರ್ಲ್ಡ್ ಫುಡ್ ಇಂಡೆಕ್ಸ್ನಲ್ಲಿ ನೋಡಿ, ನಾವು ನೂರ ಹದಿನಾರು ಇದ್ದೀವಿ. ಬಡತನದಲ್ಲಿ ನೋಡಿ, ಬರೇ ಒಂದು ಪರ್ಸೆಂಟ್ ಜನ ಇವತ್ತು ನಮ್ಮ ರಾಷ್ಟ್ರದ ಎಲ್ಲ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಕೊಂಡಿದ್ದಾರೆ ಅಂದ್ಬಿಟ್ಟು ರಿಪೋರ್ಟ್ ಇದೆ. ಇವತ್ತು ಬರೀ ಅದಾನಿ ಅಂಬಾನಿಗಳಿಗೆ ನೀತಿ ಮಾಡೋದ್ರಿಂದನೇ ಇವತ್ತು ಈ ಪರಿಸ್ಥಿತಿಗೆ ಬಂದಿರೋದು. ಸೊ ಇದೇನೇ ಇದ್ರೂ ಕೂಡ ಜನಾಕ್ರೋಶ ರ್ಯಾಲಿ ಮಾಡಬೇಕಾಗಿರೋದು ಇವರೆಲ್ಲರೂ ಕೇಂದ್ರ ಸರ್ಕಾರದ ವಿರುದ್ಧ ವಿನಃ ನಮ್ಮ ಸರ್ಕಾರದ ವಿರುದ್ಧ ಅಲ್ಲ. ನಾವು ಇವಾಗಿಂದ ಅಲ್ಲ, ಹತ್ತು ವರ್ಷದಿಂದ ಹೇಳ್ತಾ ಇದ್ದೀವಿ, ಮೋದಿಯವರ ಆರ್ಥಿಕ ನೀತಿಯಿಂದ ಸಾಮಾನ್ಯ ಜನರ ಬದುಕು ನರಕ ಆಗಿದೆ ಅಂತ. ಇವತ್ತು ಇಷ್ಟೆಲ್ಲ ಬೆಲೆ.
ಮಾನ್ಯ ಸಚಿವರು ದೇಶದ ಜನರ ಬಗ್ಗೆ ಕಾಳಜಿಯ ನುಡಿಗಳನ್ನ ಆಡ್ತಾ ಇದ್ರು. ಫೈನ್, ದೇಶದ ಜನರನ್ನ ಗಮನಿಸೋದು ಬಿಟ್ಟು ಮೊದಲು ರಾಜ್ಯದಲ್ಲಿರುವಂತಹ ನಿಮ್ಮ ಮನೆ ಮಕ್ಕಳನ್ನ ನೋಡ್ಕೊಳ್ಳಿ ಫಸ್ಟು. ಮನೆ ಮಕ್ಳಿಗೆ ಬೆಳಗ್ಗೆ ಹಾಲು ಮೊಸರಿಂದ ಹಿಡಿದು ಕಸದಿಂದ ಹಿಡಿದು ಕರೆಂಟ್ ಬಿಲ್ಲಿಂದ ಹಿಡಿದು ಇದ್ಯಾವುದಕ್ಕೂ ಕೇಂದ್ರ ಹಸ್ತಕ್ಷೇಪ ಮಾಡ್ತಿಲ್ಲ ಅಲ್ವಾ? ಕೇಂದ್ರದ್ದು ಸರಿ ಅಂತ ಹೇಳ್ತಾ ಇಲ್ಲ, ಕೇಂದ್ರ ಅದರದ್ದೇ ಆದಂತಹ ಧೋರಣೆಯನ್ನ ಮಾಡ್ತಾ ಇದ್ರೆ ನೀವು ಮಾಡ್ತಾ ಇರೋದು ಏನು ಹಾಗಾದ್ರೆ? ನೀವು ಹಾಲು ಮೊಸರು ದರ ಹೆಚ್ಚಿಗೆ ಮಾಡಿದ್ರಿ, ಕರೆಂಟ್ ಬಿಲ್ ಹೆಚ್ಚಿಗೆ ಮಾಡಿದ್ರಿ, ಕಸಕ್ಕೂ ಹಣವನ್ನ ಕಟ್ಟಿ ಅಂತ ಹೇಳ್ತಾ ಇದ್ದೀರಿ. ಇದೆಲ್ಲ ಯಾರದ್ದು ಹಾಗಾದ್ರೆ? ಯಾರ ಧೋರಣೆ? ವಾಪಸ್ ಪ್ರಶ್ನೆ ಮಾಡಬೇಕು ಮಾಧ್ಯಮದವರು. ಅವ್ರು ಹೇಳಿದ ತಕ್ಷಣ ಕೇಳ್ಕೊಂಡು ಲೋಗೋ ಇಟ್ಟು ಬರಬಾರ್ದು, ಕೇಳಬೇಕು ನೀವು ಮಾಡ್ತಾ ಇರೋದು ಏನು ಹಾಗಾದ್ರೆ ಅಂತ. ಇವತ್ತು ಏಪ್ರಿಲ್ ಒಂದನೇ ತಾರೀಕು, ಇವತ್ತಿನಿಂದ ಇವ್ರ ದರ ಹೈಕ್ ಏನ್ ಜಾಸ್ತಿ ಮಾಡಿದಾರೆ ಅದನ್ನೂ ನಾವೇ ಕಟ್ಟಬೇಕು, ಕೇಂದ್ರ ಏನ್ ದರ ಜಾಸ್ತಿ ಮಾಡ್ತದೆ ಅದನ್ನೂ ನಾವೇ ಕಟ್ಟಬೇಕು. ಮಾತಾಡೋದು ಮಾತ್ರ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಬೆಪ್ಪು ತಂಗಡಿಗಳ ತರ ನಾವು ನೋಡ್ಕೊಂಡು ಕೇಳ್ಕೊಂಡು ಸುಮ್ಮನಿದೀವಿ. ಕೇಳ್ ಕೇಳ್ದಂಗೆ ಹಣವನ್ನ ಹೆಚ್ಚಿಗೆ ಕಟ್ತಾ ಇದೀವಿ. ಬರ್ತಾ ಇರುವಂತಹ ಆದಾಯ ಮಾತ್ರ ಅಷ್ಟರಲ್ಲೇ ಇದೆ, ವ್ಯಯ ಮಾತ್ರ ಸಿಕ್ಕಾಪಟ್ಟೆ. ವರ್ಷಕ್ಕೆ ಎರಡು ಮೂರು ಸಲ ಹಾಲಿನ ದರವನ್ನು ಹೆಚ್ಚಿಗೆ ಮಾಡೋದು, ಆಮೇಲೆ ಅಲ್ಲಿ ಎಲ್ಲೋ ಬೆಸ್ಕಾಂ ಅವರಿಗೆ ಗ್ರಾಚ್ಯುಟಿ ಕೊಡೋಕೋ ಪೆನ್ ಪೆನ್ಷನ್ ಕೊಡೋದಕ್ಕೋ ಇವ್ರಿಗೆ ಕೊಡೋ ಯೋಗ್ಯತೆ ಇಲ್ಲ ಅಂತ ನಮ್ಮಿಂದ ಕಸಿದ್ಕೊಳ್ಳೋದು, ಇದ್ಯಾವ ಹಣೆ ಬರ? ಇವ್ರಿಗೆ ಕರೆಕ್ಟಾಗಿ ವರ್ಷ ವರ್ಷಕ್ಕೆ ಸಚಿವರುಗಳಿಗೆ ಇಷ್ಟು ಪರ್ಸೆಂಟೇಜು, ಸಿ ಎಮ್ಗೆ ಇಷ್ಟು ಪರ್ಸೆಂಟೇಜು, ಸ್ಪೀಕರಿಗೆ ಇಷ್ಟು ಪರ್ಸೆಂಟೇಜು, ಶಾಸಕರಿಗೆ ಇಷ್ಟು ಪರ್ಸೆಂಟೇಜು ಅಂತ ಹೈಕ್ ಪಾಡಿಗೆ ಹೈಕಿಗೆ ದುಡ್ಡಿರುತ್ತೆ. ಆದರೆ ಕೊಡಬೇಕಾಗಿರುವಂಥವ್ರಿಗೆ ಪೆನ್ಷನ್ನು, ಗ್ರಾಚ್ಯುಟಿಗೆಲ್ಲ ನಾವು ಕೊಡಬೇಕು. ನಮ್ದು ಯಾವ ಹಣೆ ಬರ ನೋಡಿ ಇಲ್ಲಿ. ಕೇಳೋರು ಹೇಳೋರು ಯಾರೂ ಇಲ್ಲ.